Hello everyone, welcome to Anushruthi Art Zone. ನೋಡಿ, ಇದು ಟೊಮೆಟೊ ಸಾಸ್ನ ಬಾಟಲ್. ಸಾಸ್ ಎಲ್ಲ ಖಾಲಿಯಾಗಿ ತಳದಲ್ಲಿ ಸ್ವಲ್ಪ ಹತ್ತಿ ಕೂತಿದೆ. ಇದನ್ನು ಸಾಮಾನ್ಯವಾಗಿ ಹೀಗೆ ಬಿಸಾಕ್ಬಿಡ್ತೀವಿ ಅಲ್ವಾ? ನಾನಿವತ್ತು ನಿಮಗೆ ಇದನ್ನು ಕೂಡ ಹೇಗೆ ಬಳಸ್ಕೋಬಹುದು ಅಂತ ತೋರಿಸ್ತೀನಿ. ನೋಡಿದರೆ ಖಂಡಿತ ಆಶ್ಚರ್ಯ ಪಡ್ತೀರಾ. ಮೊದಲಿಗೆ ಅರ್ಧ ಲೋಟ ನೀರನ್ನ ಈ ಸಾಸ್ ಬಾಟಲ್ನ ಒಳಗಡೆ ಹಾಕಿ ಅದನ್ನೊಂದು ಬಟ್ಲಿಗೆ ತೆಗೆದುಕೊಂಡ್ಬಿಡಿ. ತಳದಲ್ಲಿ ಹತ್ತಿದ ಸಾಸ್ ಎಲ್ಲ ಆ ನೀರು ಜೊತೆಗೆ ಬರುತ್ತೆ. ಈಗ ಈ ಸಾಸ್ ಮತ್ತು ನೀರು ಮಿಶ್ರಣ ಆಗಿರೋ ಬಟ್ಟಲಿನೊಳಗಡೆ ತೊಳಿಬೇಕಾಗಿರುವಂತಹ ಹಿತ್ತಾಳೆ ದೀಪನ ಮುಳುಗಿಸಿ ಇಡಬೇಕು. ಎಣ್ಣೆ ಜಿಡ್ಡು ಆದಂತಹ ಭಾಗ ಪೂರ್ತಿ ಸಾಸ್ನ ನೀರು ಹತ್ತೋ ಹಾಗೆ ನೋಡಿ, ಅದರೊಳಗಡೆ ಈ ತರಹ ಕೈನಿಂದ ಸ್ವಲ್ಪ ತಿಕ್ಕಿ ಇಡಬೇಕು. ಟೊಮ್ಯಾಟೊ ಸಾಸ್ನಲ್ಲಿರುವ ಹುಳಿ ಅಂಶದಿಂದ ಹಿತ್ತಾಳೆ ಸಾಮಾನು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮತ್ತೊಂದು ವಿಷಯ, ನೀವಿಲ್ಲಿ ಕೇವಲ ಟೊಮ್ಯಾಟೊ ಸಾಸ್ನ ಬಳಸಬೇಕು. ಚಿಲ್ಲಿ ಅಥವಾ ಗಾರ್ಲಿಕ್ ಮಿಕ್ಸ್ ಆಗಿರುವಂತಹ ಟೊಮ್ಯಾಟೊ ಸಾಸ್ನ ಬಳಸಬೇಡಿ. ಇಷ್ಟಾದ ನಂತರ ಸ್ವಲ್ಪ ಹೊತ್ತು ಹೀಗೆ ಅದನ್ನು ಬಿಟ್ಬಿಡಿ. ಆಮೇಲೆ ನೋಡಿ, ಇದನ್ನು ಮೊದಲು ನೀರಿನಲ್ಲಿ ತೊಳೆದು ನಂತರ ಇದಕ್ಕೆ ಪಾತ್ರೆ ತೊಳೆಯುವಂತಹ ಲಿಕ್ವಿಡ್ ಅಥವಾ ವಿಮ್ ಸೋಪ್, ಎಕ್ಸೋ ಯಾವುದನ್ನಾದ್ರೂ ಸ್ವಲ್ಪ ಹಚ್ಚಿ ಕೈನಿಂದಾನೇ ತಿಕ್ಕಿ ತೊಳೆದ್ರೆ ಸಾಕು. ಇದನ್ನು ಕ್ಲೀನ್ ಮಾಡೋದಕ್ಕೆ ಮತ್ತೆ ಸ್ಕ್ರಬ್ಬರ್ ಬಳಸೋ ಅವಶ್ಯಕತೆ ಕೂಡ ಇಲ್ಲ. ನೋಡಿ, ಇಷ್ಟರಲ್ಲೇನೆ ದೀಪದಲ್ಲಿರೋ ಎಣ್ಣೆ ಜಿಡ್ಡು ಕೂಡ ಹೋಯ್ತು, ಹಾಗೇನೆ ಹಿತ್ತಾಳೆಗೆ ಸ್ವಲ್ಪ ಹೊಳಪು ಕೂಡ ಬರುತ್ತೆ. ಈಗ ನೋಡಿ, ಅದೇ ರೀತಿ ದೀಪದ ಕೆಳಗಡೆ ಇಟ್ಟಿರ್ತೀವಲ್ವ ಚಿಕ್ಕ ಪ್ಲೇಟು, ಅದರಲ್ಲೂ ಕೂಡ ಎಣ್ಣೆ ಬಸ್ದು ಬಿಟ್ಟಿರುತ್ತೆ. ಹಾಗಾಗಿ ಅದನ್ನು ಇಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೀವು ಈ ಐಡಿಯಾನ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ತರಹನೂ ಕ್ಲೀನ್ ಮಾಡ್ಕೋಬಹುದು ಅಂತ ನಿಮಗೆ ಗೊತ್ತಿರಲಿಲ್ಲ ಅಲ್ವಾ? ಇನ್ನು ನೆಕ್ಸ್ಟ್ ನೋಡಿ, ಇದು ಸ್ವಲ್ಪ ದೋಸೆ ಹಿಟ್ಟು ಉಳಿದ್ಬಿಟ್ಟಿದೆ. ಇದರಲ್ಲಿ ಸ್ವಲ್ಪನೇ ದೋಸೆ ಮಾಡೋಕ್ಕೂ ಆಗಲ್ಲ, ಅಲ್ಲದೆ ಇದು ತುಂಬಾ ಹುಳಿ ಕೂಡ ಆಗ್ಬಿಟ್ಟಿತ್ತು. ಹಾಗೆ ಚೆಲ್ಲೋದು ಬದಲಿ ನೋಡಿ, ಇದನ್ನು ಸಿಂಕ್ನಲ್ಲಿರೋ ನಲ್ಲಿಗಳಿಗೆ ಹಚ್ಚಿ ತೊಳಿಬಹುದು. ನೋಡಿ, ಈ ತರಹ ಹುಳಿಯಾಗಿರುವಂತಹ ದೋಸೆ ಹಿಟ್ಟನ್ನು ನಲ್ಲಿಗೆ ಪೂರ್ತಿಯಾಗಿ ಹಚ್ಚಿಬಿಡಿ. ಆಮೇಲೆ ಒಂದೆರಡು ನಿಮಿಷ ಬಿಟ್ಟು ನಂತರ ನೀರಿನಿಂದ ಇದನ್ನು ತೊಳೆದ್ರೆ ನಲ್ಲಿಗಳ ಮೇಲಿದ್ದಂತಹ ನೀರಿನ ಕಲೆಯೆಲ್ಲ ಹೋಗಿ ಪೂರ್ತಿ ಫಳಫಳ ಅನ್ನೋ ಹಾಗೆ ಆಗುತ್ತೆ ಗೊತ್ತಾ? ನೋಡಿ, ಜಸ್ಟ್ ಹುಳಿ ಬಂದಿರುವಂತಹ ಹಿಟ್ಟನ್ನು ಹಚ್ಚಿ 5 ನಿಮಿಷ ಬಿಟ್ಟು ತೊಳೆದ್ರೆ ಸಾಕು, ಎಷ್ಟು ಕ್ಲೀನ್ ಅನಿಸುತ್ತೆ.
ಸಿಂಕ್ನಲ್ಲಿರೋ ನಲ್ಲಿಗಳು ಬಾತ್ರೂಮ್ನಲ್ಲಿರೋದಾಗಲಿ ಪ್ರತಿದಿನ ಗಲೀಜಾಗ್ತಾನೇ ಇರುತ್ತೆ ಅಲ್ವಾ? ಹಾಗಾಗಿ ಈ ತರಹ ನೀವು ಕ್ಲೀನ್ ಮಾಡ್ಕೋಬಹುದು. ನೋಡಿ, ಕೇವಲ ನಲ್ಲಿ ಮಾತ್ರ ಅಲ್ಲ, ಸಿಂಕ್ನಲ್ಲೂ ಕೂಡ ಈ ತರಹ ಸ್ವಲ್ಪ ನೀರು ಸೇರಿಸ್ಕೊಂಡ್ಬಿಟ್ಟು ಸಿಂಕ್ ಪೂರ್ತಿಯಾಗಿ ಇದನ್ನು ಸುರಿದ್ಬಿಡಿ. ಆ ನಂತರ ಒಂದು ಬ್ರಷ್ನಿಂದ, ಅಂದರೆ ಸಿಂಕ್ ತೊಳೆಯೋದಕ್ಕೆ ಉಪಯೋಗಿಸ್ತೀವಲ್ವ, ಆ ಬ್ರಷ್ನಿಂದ ಈ ತರಹ ನೀವು ಕ್ಲೀನ್ ಮಾಡಬಹುದು. ನಮ್ಮ ಚಾನಲ್ನಲ್ಲಿ ನಿಮಗೆ ಸಿಂಕ್ನಲ್ಲಿ ನೀರು ಬ್ಲಾಕ್ ಆದರೆ ಹೇಗೆ ಕ್ಲೀನ್ ಮಾಡ್ಕೋಬಹುದು, ಅಲ್ಲದೆ ನಲ್ಲಿಗಳನ್ನು, ಬಕೆಟ್ಗಳನ್ನು ಮನೆಯಲ್ಲೇ ಸುಲಭವಾಗಿ ಯಾವ ರೀತಿ ಕ್ಲೀನ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಎಷ್ಟೊಂದು ವಿಡಿಯೋಗಳು ಸಿಗುತ್ತೆ. ನೀವು ಯಾವುದನ್ನಾದರೂ ನೋಡಿಲ್ಲ ಅಂದರೆ ಖಂಡಿತ ಒಮ್ಮೆ ಚೆಕ್ ಮಾಡಿ ನೋಡಿ. ನೋಡಿ, ಬ್ರಷ್ನಿಂದ ತಿಕ್ಕಿದ ನಂತರ ಈ ತರಹ ನೀರು ಹಾಕಿ ತೊಳೆದ್ಬಿಟ್ರೆ ಸಾಕು, ಸಿಂಕ್ ಎಷ್ಟು ಕ್ಲೀನ್ ಆಯಿತು. ಸ್ವಲ್ಪನೂ ಸೋಪ್ ಬಳಸಿಲ್ಲ, ಆದ್ರೂ ಜಿಡ್ಡೆಲ್ಲ ಹೋಗಿದೆ. ಸ್ವಲ್ಪವೇ ಉಳಿದಿದ್ದ ಹಿಟ್ಟನ್ನು ಹಾಗೆ ಚೆಲ್ಲೋ ಬದಲಿ ಈ ತರಹ ಕ್ಲೀನ್ ಮಾಡಿ ಬಳಸ್ಕೋಬಹುದು ಅಲ್ವಾ? ನೀವು ಖಂಡಿತ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.